renukaswamy ಕೊಲೆ ಕೇಸ್ನಲ್ಲಿ ಒಬ್ಬೊಬ್ಬರಂತೆ ಹನ್ನೆರಡು ಆರೋಪಿಗಳು ಜಾಮೀನನ್ನ ಪಡೆದಿದ್ದಾರೆ. ಇನ್ನು ಐವರು ಜೈಲಿನಲ್ಲಿದ್ದಾರೆ. ಹಾಗಿದ್ರೆ ಯಾರ್ಯಾರು ಜಾಮೀನನ್ನ ಪಡೆದುಕೊಂಡಿದ್ದಾರೆ ಗೊತ್ತಾ? ಈ ವರದಿಯನ್ನ ನೋಡಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ.
renukaswamy ಕೊಲೆ ಆರೋಪಿಗೆ ಜಾಮೀನು, ದರ್ಶನ್ ಟೀಮ್ಗೆ ಬಿಗ್ ರಿಲೀಫ್ ಕೊಟ್ಟ ಹೈಕೋರ್ಟ್. ಭಾರಿ ಚರ್ಚೆ ಹುಟ್ಟಾಕಿದ್ದ renukaswamy ಹತ್ಯೆ ಕೇಸ್ನಲ್ಲಿ ಏಳು ಮಂದಿ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಬರೋಬ್ಬರಿ ಆರು ತಿಂಗಳ ಬಳಿಕ ಪ್ರಕರಣದಲ್ಲಿ ದರ್ಶನ್ ಅಂಡ್ ಟೀಮ್ ನಿಟ್ಟುಸಿರು ಬಿಟ್ಟಂತಾಗಿದೆ. ಸದ್ಯ ಮಧ್ಯಂತರ ಜಾಮೀನು ಪಡೆದಿರುವಂತಹ ದರ್ಶನ್ ಜೈಲಿನಿಂದ ಹೊರಬಂದಿದ್ರು. ಇದೀಗ ತಾತ್ಕಾಲಿಕ ರಿಲೀಫ್ ಬೆನ್ನಲ್ಲೇ ಪೂರ್ಣ ಪ್ರಮಾಣದಲ್ಲಿ ಜಾಮೀನು ಸಿಕ್ಕಿದ್ದು ದಾಸನ ಖಾನ್ದಾನ್ಗೆ ಖುಷಿ ತರಿಸಿದೆ. renukaswamy ಹತ್ಯೆ ಕೇಸ್ನಲ್ಲಿ ಬಂಧಿತರಾಗಿ ಜೈಲು ಸೇರಿರುವ ಹದಿನೇಳು ಆರೋಪಿಗಳ ಪೈಕಿ ಹದಿಮೂರು ಜನರಿಗೆ ಜಾಮೀನು ಸಿಕ್ಕಿದೆ. ಹಾಗಿದ್ರೆ ಯಾರವರು, ಯಾವಾಗ ಜಾಮೀನು ಪಡೆದ್ರು ಅಂತ ನೋಡೋದಾದ್ರೆ, A one Pavithra, A two Darshan, A six Jagadish, A seven Anukumar, A eleven Nagaraj, A twelve Lakshman, A fourteen Pradosh ಸೇರಿ ಈ ಏಳು ಜನರಿಗೆ ನಿನ್ನೆ ಅಂದ್ರೆ ಡಿಸೆಂಬರ್ ಹದಿಮೂರಕ್ಕೆ ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿದೆ. ಇನ್ನು A eight Ravishankar, A thirteen Deepak October ಹದಿನೇಳಕ್ಕೆ high court ನೀಡಿದ ಬೇಲ್ ಮೇಲೆ ರಿಲೀಸ್ ಆಗಿದ್ರು. A fifteen Karthik, A sixteen Keshavamurthy, A seventeen ನಿಖಿಲ್ಗೆ October ಎರಡರಂದು ಕೋರ್ಟ್ ರಿಲೀಫ್ ಮಾಡಿತ್ತು. ಜಾಮೀನು ಸಿಗದೆ ನರಳುತ್ತಿದ್ದಾರೆ ಇನ್ನೂ ಐವರು. ಇನ್ನು A three Pavan, A four Raghavendra, A five Nandish, A nine Dhanraj ಮತ್ತು ಎ ಟೆನ್ ವಿನಯ್ ಸದ್ಯಕ್ಕೆ ಜಾಮೀನು ಪಡೆಯದೆ ಜೈಲಲ್ಲಿದ್ದಾರೆ. ಒಟ್ಟಾರೆ renukaswamy ಎಂಬ ಅಮಾಯಕನ ಕೊಲೆ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದ ಒಬ್ಬೊಬ್ಬರೇ ಆರೋಪಿಗಳು ಜಾಮೀನಿನ ಮೇಲೆ ಹೊರಬರ್ತಿದ್ದು, ಪ್ರಕರಣದ ತನಿಖೆ ಹೇಗೆ ನಡೆಯುತ್ತೆ ಎಂಬುದು ಜನರಲ್ಲಿ ಕಾಡಿರುವಂತಹ ಕಟ್ಟಕಡೆಯ ಪ್ರಶ್ನೆಯಾಗಿದೆ. Dhruvaraj, crime bureau, Republic Kannada. ನೀಡಿದ ಕೋರ್ಟ್. ಮಧ್ಯಂತರ ಬೇಲ್ ಪಡೆದು ಬಿಜಿಎಸ್ ಆಸ್ಪತ್ರೆ ಸೇರಿರೋ ದರ್ಶನ್ ರೆಗ್ಯುಲರ್ ಬೇಲ್ಗಾಗಿ ಇನ್ನಿಲ್ಲದ ಕಸರತ್ತನ್ನ ನಡೆಸಿದ್ದ. ಆಪರೇಷನ್ ಆಗ್ಲೇಬೇಕು ಅಂತ ಕೋರ್ಟ್ಗೆ ಮಾಹಿತಿಯನ್ನ ಕೂಡ ನೀಡಲಾಗಿತ್ತು. ಅಂತೆಯೇ ಡಿಸೆಂಬರ್ ಹನ್ನೊಂದರ ಬುಧವಾರ ಆಪರೇಷನ್ ಆಗುತ್ತೆ ಅಂತ ಎಲ್ಲರೂ ಕೂಡ ತಿಳಿದಿದ್ರು. ಆದ್ರೆ ಸರ್ಜರಿ ಮಾತ್ರ ಆಗ್ಲಿಲ್ಲ. ಇದರ ನಡುವೆ ರೆಗ್ಯುಲರ್ ಜಾಮೀನು ಕೂಡ ಮಂಜೂರಾಗಿದೆ.
ಚಿಕಿತ್ಸೆಯ ನೆಪದಲ್ಲಿ ಆಸ್ಪತ್ರೆಯಲ್ಲಿರೋ ದರ್ಶನ್ಗೆ ಸದ್ಯಕ್ಕೆ ಹೊರಬರುವ ಅವಕಾಶವಿಲ್ಲ. ಜೈಲು ಅಧಿಕಾರಿಗಳಿಗೆ ಬೇಲಾದೇಶದ ಪ್ರತಿ ಕೈ ಸೇರಿದ ಬಳಿಕ ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಆದ್ಮೇಲೆ ನಟ ದರ್ಶನ್ ಆಸ್ಪತ್ರೆಯಿಂದ ಹೊರಬರುವ ಸಾಧ್ಯತೆ ಇದೆ. ಅಲ್ಲದೆ ಒಂದಿಷ್ಟು ಷರತ್ತುಗಳನ್ನು ಕೂಡ ವಿಧಿಸಿದೆ. ನಟ ದರ್ಶನ್ಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಇಬ್ಬರ ಶ್ಯೂರಿಟಿ ನೀಡಬೇಕೆಂದಿದೆ. ಟ್ರಯಲ್ ಕೋರ್ಟ್ ಎಲ್ಲ ಡೇಟ್ಗೆ ಹಾಜರಾಗಬೇಕು. ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರಬಾರ್ದು. ಇದೇ ತರಹ ಬೇರೆ ಕ್ರೈಮ್ ಯಾವುದೇ ಮಾಡಬಾರ್ದು. ಅಧೀನ ನ್ಯಾಯಾಲಯದ ಅನುಮತಿ ಇಲ್ಲದೆ ಕೋರ್ಟ್ ವ್ಯಾಪ್ತಿಯಿಂದ ಹೊರ ಹೋಗಬಾರ್ದು ಅಂತ ಆದೇಶಿಸಿದೆ. ರೆಗ್ಯುಲರ್ ಬೇಲ್ಗಾಗಿ ಕಾತರದಲ್ಲಿ ಕಾಯ್ತಾ ಇದ್ದ ದರ್ಶನ್ಗೆ ಕೊನೆಗೂ ರಿಲೀಫ್ ಸಿಕ್ಕಿದೆ. ಪತ್ನಿ ವಿಜಯಲಕ್ಷ್ಮಿ ಪೂಜಾ ಫಲ ಫಲಿಸಿದೆ. ಆದ್ರೆ ದರ್ಶನ್ಗೆ ಸರ್ಜರಿ ಆಗುತ್ತಾ ಇಲ್ವಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. Crime bureau.
Renukaswamy ಕೊಲೆ ಕೇಸ್ನಲ್ಲಿ ಒಬ್ಬೊಬ್ಬರಂತೆ ಹನ್ನೆರಡು ಆರೋಪಿಗಳು ಜಾಮೀನನ್ನ ಪಡೆದಿದ್ದಾರೆ. ಇನ್ನು ಐವರು ಜೈಲಿನಲ್ಲಿದ್ದಾರೆ. ಹಾಗಿದ್ರೆ ಯಾರ್ಯಾರು ಜಾಮೀನನ್ನ ಪಡೆದುಕೊಂಡಿದ್ದಾರೆ ಗೊತ್ತಾ? ಈ ವರದಿಯನ್ನ ನೋಡಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ.
Renukaswamy ಕೊಲೆ ಆರೋಪಿಗೆ ಜಾಮೀನು, ದರ್ಶನ್ ಟೀಮ್ಗೆ ಬಿಗ್ ರಿಲೀಫ್ ಕೊಟ್ಟ ಹೈಕೋರ್ಟ್. ಭಾರಿ ಚರ್ಚೆ ಹುಟ್ಟಾಕಿದ್ದ renukaswamy ಹತ್ಯೆ ಕೇಸ್ನಲ್ಲಿ ಏಳು ಮಂದಿ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಬರೋಬ್ಬರಿ ಆರು ತಿಂಗಳ ಬಳಿಕ ಪ್ರಕರಣದಲ್ಲಿ ದರ್ಶನ್ ಅಂಡ್ ಟೀಮ್ ನಿಟ್ಟುಸಿರು ಬಿಟ್ಟಂತಾಗಿದೆ. ಸದ್ಯ ಮಧ್ಯಂತರ ಜಾಮೀನು ಪಡೆದಿರುವಂತಹ ದರ್ಶನ್ ಜೈಲಿನಿಂದ ಹೊರಬಂದಿದ್ರು. ಇದೀಗ ತಾತ್ಕಾಲಿಕ ರಿಲೀಫ್ ಬೆನ್ನಲ್ಲೇ ಪೂರ್ಣ ಪ್ರಮಾಣದಲ್ಲಿ ಜಾಮೀನು ಸಿಕ್ಕಿದ್ದು ದಾಸನ ಖಾನ್ದಾನ್ಗೆ ಖುಷಿ ತರಿಸಿದೆ. renukaswamy ಹತ್ಯೆ ಕೇಸ್ನಲ್ಲಿ ಬಂಧಿತರಾಗಿ ಜೈಲು ಸೇರಿರುವ ಹದಿನೇಳು ಆರೋಪಿಗಳ ಪೈಕಿ ಹದಿಮೂರು ಜನರಿಗೆ ಜಾಮೀನು ಸಿಕ್ಕಿದೆ. ಹಾಗಿದ್ರೆ ಯಾರವರು, ಯಾವಾಗ ಜಾಮೀನು ಪಡೆದ್ರು ಅಂತ ನೋಡೋದಾದ್ರೆ, A one Pavithra, A two Darshan, A six Jagadish, A seven Anukumar, A eleven Nagaraj, A twelve Lakshman, A fourteen Pradosh ಸೇರಿ ಈ ಏಳು ಜನರಿಗೆ ನಿನ್ನೆ ಅಂದ್ರೆ ಡಿಸೆಂಬರ್ ಹದಿಮೂರಕ್ಕೆ ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿದೆ. ಇನ್ನು A eight Ravishankar, A thirteen Deepak October ಹದಿನೇಳಕ್ಕೆ high court ನೀಡಿದ ಬೇಲ್ ಮೇಲೆ ರಿಲೀಸ್ ಆಗಿದ್ರು. A fifteen Karthik, A sixteen Keshavamurthy, A seventeen ನಿಖಿಲ್ಗೆ October ಎರಡರಂದು ಕೋರ್ಟ್ ರಿಲೀಫ್ ಮಾಡಿತ್ತು.
ಜಾಮೀನು ಸಿಗದೆ ನರಳುತ್ತಿದ್ದಾರೆ ಇನ್ನೂ ಐವರು. ಇನ್ನು A three Pavan, A four Raghavendra, A five Nandish, A nine Dhanraj ಮತ್ತು ಎ ಟೆನ್ ವಿನಯ್ ಸದ್ಯಕ್ಕೆ ಜಾಮೀನು ಪಡೆಯದೆ ಜೈಲಲ್ಲಿದ್ದಾರೆ. ಒಟ್ಟಾರೆ renukaswamy ಎಂಬ ಅಮಾಯಕನ ಕೊಲೆ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದ ಒಬ್ಬೊಬ್ಬರೇ ಆರೋಪಿಗಳು ಜಾಮೀನಿನ ಮೇಲೆ ಹೊರಬರ್ತಿದ್ದು, ಪ್ರಕರಣದ ತನಿಖೆ ಹೇಗೆ ನಡೆಯುತ್ತೆ ಎಂಬುದು ಜನರಲ್ಲಿ ಕಾಡಿರುವಂತಹ ಕಟ್ಟಕಡೆಯ ಪ್ರಶ್ನೆಯಾಗಿದೆ. Dhruvaraj, crime bureau, Republic Kannada. ನೀಡಿದ ಕೋರ್ಟ್. ಮಧ್ಯಂತರ ಬೇಲ್ ಪಡೆದು ಬಿಜಿಎಸ್ ಆಸ್ಪತ್ರೆ ಸೇರಿರೋ ದರ್ಶನ್ ರೆಗ್ಯುಲರ್ ಬೇಲ್ಗಾಗಿ ಇನ್ನಿಲ್ಲದ ಕಸರತ್ತನ್ನ ನಡೆಸಿದ್ದ. ಆಪರೇಷನ್ ಆಗ್ಲೇಬೇಕು ಅಂತ ಕೋರ್ಟ್ಗೆ ಮಾಹಿತಿಯನ್ನ ಕೂಡ ನೀಡಲಾಗಿತ್ತು. ಅಂತೆಯೇ ಡಿಸೆಂಬರ್ ಹನ್ನೊಂದರ ಬುಧವಾರ ಆಪರೇಷನ್ ಆಗುತ್ತೆ ಅಂತ ಎಲ್ಲರೂ ಕೂಡ ತಿಳಿದಿದ್ರು. ಆದ್ರೆ ಸರ್ಜರಿ ಮಾತ್ರ ಆಗ್ಲಿಲ್ಲ. ಇದರ ನಡುವೆ ರೆಗ್ಯುಲರ್ ಜಾಮೀನು ಕೂಡ ಮಂಜೂರಾಗಿದೆ. ಚಿಕಿತ್ಸೆಯ ನೆಪದಲ್ಲಿ ಆಸ್ಪತ್ರೆಯಲ್ಲಿರೋ ದರ್ಶನ್ಗೆ ಸದ್ಯಕ್ಕೆ ಹೊರಬರುವ ಅವಕಾಶವಿಲ್ಲ. ಜೈಲು ಅಧಿಕಾರಿಗಳಿಗೆ ಬೇಲಾದೇಶದ ಪ್ರತಿ ಕೈ ಸೇರಿದ ಬಳಿಕ ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಆದ್ಮೇಲೆ ನಟ ದರ್ಶನ್ ಆಸ್ಪತ್ರೆಯಿಂದ ಹೊರಬರುವ ಸಾಧ್ಯತೆ ಇದೆ. ಅಲ್ಲದೆ ಒಂದಿಷ್ಟು ಷರತ್ತುಗಳನ್ನು ಕೂಡ ವಿಧಿಸಿದೆ. ನಟ ದರ್ಶನ್ಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಇಬ್ಬರ ಶ್ಯೂರಿಟಿ ನೀಡಬೇಕೆಂದಿದೆ. ಟ್ರಯಲ್ ಕೋರ್ಟ್ ಎಲ್ಲ ಡೇಟ್ಗೆ ಹಾಜರಾಗಬೇಕು. ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರಬಾರ್ದು. ಇದೇ ತರಹ ಬೇರೆ ಕ್ರೈಮ್ ಯಾವುದೇ ಮಾಡಬಾರ್ದು. ಅಧೀನ ನ್ಯಾಯಾಲಯದ ಅನುಮತಿ ಇಲ್ಲದೆ ಕೋರ್ಟ್ ವ್ಯಾಪ್ತಿಯಿಂದ ಹೊರ ಹೋಗಬಾರ್ದು ಅಂತ ಆದೇಶಿಸಿದೆ. ರೆಗ್ಯುಲರ್ ಬೇಲ್ಗಾಗಿ ಕಾತರದಲ್ಲಿ ಕಾಯ್ತಾ ಇದ್ದ ದರ್ಶನ್ಗೆ ಕೊನೆಗೂ ರಿಲೀಫ್ ಸಿಕ್ಕಿದೆ. ಪತ್ನಿ ವಿಜಯಲಕ್ಷ್ಮಿ ಪೂಜಾ ಫಲ ಫಲಿಸಿದೆ. ಆದ್ರೆ ದರ್ಶನ್ಗೆ ಸರ್ಜರಿ ಆಗುತ್ತಾ ಇಲ್ವಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಕ್ರೈಮ್.